ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ನಮಸ್ಕಾರಗಳು. ಇವತ್ತು ನಾನು ನಿಮಗೆ ಸಿವಿಯರ್ ಕೇಸ್ ಫೈಲ್ ಹೇಗೆ ಮಾಡೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಹಿಂದೆ ಎಷ್ಟೋ ಜನ ಸುಮಾರೆಲ್ಲ ಮಾಡಿರ್ತೀರ ನೀವು, ಅದು ನಿಮಗೆ ಗೊತ್ತಿರುತ್ತೆ. ಎಷ್ಟೋ ಜನ ಇನ್ನೂ ತುಂಬ ಜಾಸ್ತಿ ಮಾಡಿರ್ತೀರ. ಆದರೆ ಕೆಲವರಿಗೆ ಮಾತ್ರ ಗೊತ್ತಿರೋದಿಲ್ಲ, ಯಾರು ಹೊಸಬರಿರ್ತಾರೋ ಅವ್ರಿಗೆ ಗೊತ್ತಿಲ್ಲ, ಅಂಥವ್ರಿಗೆ ಮಾತ್ರ ಈ ಒಂದು ವಿಡಿಯೋ. ಕೇಂದ್ರದ ಹೆಸರು ಬರೀಬೇಕು, ನಂತರ ಕೋಡ್ ನಂಬರು, ಮಗುವಿನ ಹೆಸರು, ತಂದೆ ತಾಯಿ, ಜಾತಿ, ಹುಟ್ಟಿದ ದಿನಾಂಕ, ಲಿಂಗ, ಹುಟ್ಟುವಾಗ ಮಗುವಿನ ತೂಕ ಹಾಕಬೇಕು. ಇವೆಲ್ಲ ಒಂದೊಂದು ನಮ್ಮ ಏನೇನು ಕೊಟ್ಟಿರ್ತಾರೋ ಅದಷ್ಟು ಡೀಟೇಲ್ಸು ಸೈಡಲ್ಲಿ ಬರೀಬೇಕಾಗತ್ತೆ. ಎದೆ ಹಾಲು ಕುಡಿಸಿದ ಎಷ್ಟು ವರ್ಷಕ್ಕೆ, ಹೆರಿಗೆ ಎಲ್ಲಿ ಆಗಿದ್ದು, ಆಮೇಲೆ ಮೆದು ಆಹಾರ ಪ್ರಾರಂಭದ ದಿನಾಂಕ, ಯಾವ ರೀತಿ ಆಹಾರ, ಆಮೇಲೆ ಚುಚ್ಚುಮದ್ದು ಯಾವುದಾಗಿದೆ ಯಾವುದಾಗಿಲ್ಲ ಅವನ್ನೆಲ್ಲ ಡೀಟೇಲ್ಸ್ ಬರೀಬೇಕಾಗತ್ತೆ. ಕೌಟುಂಬಿಕ ವಿವರ, ಕುಟುಂಬದ ಎಷ್ಟನೇ ಮಗು, ಉದ್ಯೋಗ, ವಾರ್ಷಿಕ ವರಮಾನ, ಸಹೋದರ ಸಹೋದರಿ, ಯಾವ ದಿನಾಂಕದಿಂದ ಸಿವಿಯರ್ ಬಂದಿದೆ ಮಗು, ದಾಖಲಾದ ದಿನಾಂಕ, ತೂಕ, ಗ್ರೇಡ್, ಇವಾಗ ಗ್ರೇಡ್ ಇಲ್ಲ ಅವಾಗಿತ್ತು, ದಾಖಲಾದ ಸಂಖ್ಯೆ, ಸಿವಿಯರ್ ಬಂದ ದಿನಾಂಕ, ಗ್ರೇಡ್ ಇವಾಗಲೂ ಇದೆ, ಸಾರಿ ಇವಾಗಲೂ ಗ್ರೇಡ್ ಇದೆ, ತೋಳುಪಟ್ಟಿ, RCH number, ration card, ration card ಅಂದರೆ ರೇಷನ್ ಕಾರ್ಡ್ ನಂಬರನ್ನ ಬರಿಬೇಕಾಗತ್ತೆ, ಬಾಕಿದೆಲ್ಲ ಬಿಡಬೇಕು. ಸೊ ಇದಿಷ್ಟು ನಾವು ಡೀಟೇಲ್ಸು ಫಸ್ಟ್ ಪೇಜಲ್ಲಿ ಬರೆದು ಆ ಮಗುವಿನ ಫೋಟೋನ ನಾವು ಅಂಟಿಸ್ಬೇಕಾಗತ್ತೆ. ಬರೀ ಇದಿಷ್ಟು ಫೈಲ್ನ ನಾವು ರೆಡಿ ಮಾಡ್ಕೋಬೇಕು. ನೆಕ್ಸ್ಟು ಅಪೌಷ್ಟಿಕ ಕೊಡ್ತಕ್ಕಂಥ ಮಕ್ಕಳಿಗೆ ಔಷಧಿ ಅಂದರೆ ಇದು ಹಿಂದೆ ತುಂಬ ಹಿಂದೆ ಇದು ನಡೆದಿರೋದು, ಆವಾಗ ಇಲಾಖೆಯಲ್ಲೇ ಕೊಡ್ತಾಯಿದ್ರು. ಏನೇನು ಅಂತ ಹೇಳ್ಬಿಟ್ಟು ಆ ಡೀಟೇಲ್ಸ್ನು ನಾನು ಇಲ್ಲಿ ಬರೆದಿಟ್ಟಿದ್ದೀನಿ. ಏನಾದರೂ ಕ್ಯಾಲ್ಶಿಯಮ್ಮು ಬೇರೆ ಇನ್ನೇನು ಇದೆ. ಸೊ ನಾವೇನು ಮಾಡ್ತೀವಿ, ಲಕ್ಷ್ಮಿಯವರಿಗೆ ಕೊಟ್ಟು ಅವರಿಂದ ಸಹಿ ಪಡೆದಿರ್ತೇನೆ, ಎಷ್ಟು ಕ್ವಾಂಟಿಟಿ ಕೊಟ್ಟಿದ್ದೀನಿ, ಎಷ್ಟು ಗ್ರಾಮ್ ಇತ್ತು, ಅದು ಎಷ್ಟು ಕ್ವಾಂಟಿಟಿ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಅವರಿಂದ ಬರೆದು ಸಹಿ ಪಡೆದಿದ್ದೀನಿ. ನೆಕ್ಸ್ಟು ನನಗೆ ಮೊಟ್ಟೆ ವಿತರಿಸುವುದು ಬೇಡ ಅಂತ. ತುಂಬ ಮಳೆಗಾಲದಿಂದ ಅವ್ರ ಮನೆ ತುಂಬ ದೂರ ಇತ್ತು ಅಂಗನವಾಡಿ ಕೇಂದ್ರದಿಂದ, ಹಾಗಾಗಿ ಮಳೆಗಾಲದಲ್ಲಿ ಬಂದು ನಾನು ಮೊಟ್ಟೆ ತೊಗೊಂಡು ಹೋಗೋಕ್ಕಾಗಲಿಲ್ಲ, ಆಗಲ್ಲ ಅಂತ ಹೇಳಿದರು. ಸೊ ಆವಾಗ ನಾನೇನು ಮಾಡಿದೆ, ಇದು ಇಲಾಖೆಯಲ್ಲಿ ತಿಳಿಸಿದಾಗ, ಕಚೇರಿಯಲ್ಲಿ ತಿಳಿಸಿದಾಗ, ಇಲ್ಲ ನೀವು ಆ ಥರ ಕೆಲಸ ಮಾಡಿ ಒಂದು ಪತ್ರ ಬರ್ಸ್ಕೊಳ್ಳಿ ಅಂತೇಳಿ. ಸೊ ನಾವಾಗ ಏನು ಮಾಡಿದೆ, ಉತ್ತರ ಡೀಟೇಲ್ನ ಅವರಿಗೆ ಬರೆಯೋಕ್ಕೆ ಬರೋದಿಲ್ಲ, ಸೊ ಡೀಟೇಲಾಗಿ ಬರೆದೆ. ಏನಂತ ಬರೆದೆ, ಈ ಮಗು ಸಿವಿಯರ್ ಇತ್ತು, ಮೊಟ್ಟೆ ಹಾಲು ದಿನ ಬಂದು ವಿತರಿಸ್ತಾ ಬಂದು ಇಲ್ಲಿ ದಿನ ಕೊಡ್ತಾಯಿತ್ತು, ಜೂನ್ ತಿಂಗಳಾದ್ರಿಂದ ಅದು ಬರಲಿಲ್ಲ ಮಳೆಗಾಲದ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಬರ್ಸ್ಕೊಂಡು ಸಹಿ ಪಡೆದುಕೊಂಡಿದ್ದೀನಿ. ಸೊ ಇದಿಷ್ಟು ನಾವು ಆಸ್ಪತ್ರೆಗೆ ಹೆಲ್ತ್ ಚೆಕಪ್ ಅಂತ ಹೋಗ್ತೀವಲ್ಲ, ಇದಿಷ್ಟು ಡೀಟೇಲ್ಸನ್ನು ತೊಗೊಂಡು ಹೋಗ್ಬೇಕಾಗತ್ತೆ. ಇದಿಷ್ಟು ಅದು ಫೈಲ್ ತೊಗೊಂಡೋಗ್ಬೇಕು, ನಾವು ಬರೀಬೇಕು, ಅದನ್ನೆಲ್ಲ ಫಿಲಪ್ ಮಾಡಿಕೊಂಡು ತೊಗೊಂಡೋಗಿದ್ದು. ಇದು ರೀಸೆಂಟಾಗಿ ಹಿಂದೆ ನಡೆದಿದ್ದು, ಇದು ಕೆಲವರಿಗೆ ಯಾರಿಗೆ ಗೊತ್ತಿಲ್ವೋ ಅದನ್ನು ತೋರಿಸ್ತಾ ಇದ್ದೀನಿ. ಸೊ ಆಮೇಲೆ ನಾವು ಇನ್ನೊಂದು ಕೇಸ್ ಫೈಲ್ ಮಾಡಬೇಕಾಗತ್ತೆ. ಮನೆ ಭೇಟಿ ಮಾಡಿದ ವಿವರ ಬರೀಬೇಕಾಗತ್ತೆ. ಸಿವಿಯರ್ ಮಗುವಿಂದು ಏನು ಮಾಡಬೇಕು, ಫಸ್ಟು ದಿನಾಂಕ ಬರೀಬೇಕು. ಒಂದು ತಿಂಗಳಲ್ಲಿ 4 ವಾರ ತೂಕ ಹಾಕಬೇಕು. ಮನೆ ಭೇಟಿ ಮಾಡಿಬಿಟ್ಟು ಅವ್ರಿಗೆ ಬರ ಕೇಳ್ಕೊಬೇಕು, ಇಲ್ಲ ಅಲ್ಲೇ ಇದು ಮಾಡಬೇಕು. ಮನೆ ಒಂದನೇ ವಾರ, ಎರಡನೇ ವಾರ, 3, 4, ನೆಕ್ಸ್ಟು ಗ್ರೇಡು, ತೋಳ್ಪಟ್ಟಿ, ಎತ್ತರ, ಇದಿಷ್ಟು ನಾವು ಬರ್ಕೊತ ಬರಬೇಕಾಗತ್ತೆ. ಸೊ ಏನಾಗಿದೆ, ಇದಿಷ್ಟು ನಾನು ಯಾವ್ಯಾವ ದಿನಾಂಕ ಹೋಗಿದ್ದೀನಿ ಒಂದು ಇದರಲ್ಲಿ, ಅದ್ರ ತಕ್ಕಂತೆ ತೂಕ ಎಷ್ಟಿದೆ ಅಂತ, ಮನೆ ಭೇಟಿದೆ ಮಾಡಿ ವಿವರ, ಏನೇನು ಮನೆ ಬಿಟ್ಟಿದ್ದೀನಿ, ನಾನೇನು ಸಲಹೆ ಕೊಟ್ಟಿದ್ದೀನಿ ಅಂತ ಹೇಳಿಬಿಟ್ಟು ಅದಿಷ್ಟು ಡೀಟೇಲ್ಸ್ ಬರೆದು ನಾವು ಸೈನ್ ಹಾಕೋಬೇಕಾಗತ್ತೆ. ಸೂಪರ್ವೈಸರ್ ಬಂದರೆ ಸೂಪರ್ವೈಸರ್ ಬಂದು ಅಲ್ಲಿ ಸೈನ್ ಮಾಡ್ತಾರೆ, ನಾವು ಸೂಪರ್ವೈಸರ್ ಹೋಗ್ಬಿಟ್ಟು ಸೈನ್ ಮಾಡುತ್ತೆ. ಆದರೆ ಪ್ರತಿ ತಿಂಗಳು ಇದೇ ಥರ ಇದೇ ಸಿಸ್ಟಮ್ಯಾಟಿಕ್ಕಾಗಿ ಅಲ್ಲಿ ಹಾಕೋಬೇಕು. ಕ್ರಮ ಸಂಖ್ಯೆ, ಭೇಟಿ ಮಾಡೋದ ವಿವರ, ದಿನಾಂಕ, ಆಮೇಲೆ ಸಹಿ ಮತ್ತು ಸೂಪರ್ವೈಸರ್ ಸಹಿ ಹಾಕಬೇಕಾಗತ್ತೆ. ಆಮೇಲೆ ಇಷ್ಟು ಡೀಟೇಲ್ಸು ಬರಿಬೇಕಾಗತ್ತೆ ಕಂಪ್ಲೀಟ್. ಪ್ರತಿ ತಿಂಗಳು ಇದನ್ನು ಮೇಂಟೈನ್ ಮಾಡ್ಕೋಬೇಕು. ಮತ್ತೊಂದು ಸತಿ ಹೇಳ್ತಾರೆ, ಈ ಥರ ಎಷ್ಟು ಸತಿ ನಾವು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ, ನಾವು ಅದೇ ಥರನೇ ಮಗು 5 ವರ್ಷ ಆಗೋವರೆಗೂ ಅದು ನಮ್ಮ ಅಂಡರ್ ಕೇರಲ್ಲೇ ಇರುತ್ತೆ, ಅದು ನಮ್ಮ ಕೇರಲ್ಲೇ ಇರುತ್ತೆ. ಸೊ ಅವರು ಅಂಗನವಾಡಿ ಬಂದ್ಬಿಟ್ಟು ಮೊಟ್ಟೆ ತಿನ್ನಿಸಿದಾಗ ಮೊಟ್ಟೆ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು, ಇಷ್ಟು ಮೊಟ್ಟೆ ಕೊಟ್ಟಿದ್ವಿ, ಹೆಸರು ಕಾಳು, ಚಿಕ್ಕಿ ಇಷ್ಟು ಕೊಟ್ಟಿದ್ದೀವಿ ಅಂತ ಹೇಳಿಬಿಟ್ಟು ಅದನ್ನು ಪಡೆದು ಸೈನ್ ಮಾಡಿದ್ದೀನಿ. ಆಮೇಲೆ 5 ವರ್ಷ ಆದ ನಂತರ 5 ವರ್ಷ ಮುಗೀತು ಅಂತಲೂ ಸಹಿ ಪಡೆದೀನಿ. ಇದು ಬೆಳವಣಿಗೆ ಚಾರ್ಟು. ಮಗು ಗಂಡು ಮಗು ಆಗಿರೋದ್ರಿಂದ ಗಂಡು ಮಗುವಿಂದ ಜೆರಾಕ್ಸನ್ನು ಪೇಜನ್ನು ತೆಗೆದು ಜೆರಾಕ್ಸ್ ಮಾಡಿಕೊಂಡು 5 ವರ್ಷವರೆಗೂ ತೂಕ ಬರೀಬೇಕಾಗುತ್ತೆ. ಇದಿಷ್ಟು ಡೀಟೇಲ್ಸ್. ನೆಕ್ಸ್ಟ್ ಅವ್ರು ಏನು ಆ ಮಗುವನ್ನು NRC ಕೇಂದ್ರಕ್ಕೆ ಕಳಿಸಿದಾಗ NRC ಕೇಂದ್ರದ ಒಂದು ಡೀಟೇಲ್ಸ್ ಸೇರಿಸ್ಕೊಂಡು ಆ ಮಗುವಿನ ಡೀಟೇಲ್ಸನ್ನೆಲ್ಲ ಮಾಡಿ ಇದಿಷ್ಟು ಮಾಹಿತಿಯನ್ನು ನಾವು ಫೈಲಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗಿತ್ತು ಅಂತ ನಾನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಆದಷ್ಟು ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ತಿರೋ ನನಗೂ ಅಷ್ಟು ಇನ್ನೂ ಒಳ್ಳೊಳ್ಳೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ನಿಮಗೆ ಆ ವಿಡಿಯೋನ ತಲುಪಿಸ್ಲಿಕ್ಕಾಗತ್ತೆ. ಇದು ಹಿಂದೆ ನಡೆದಿರ್ತಕ್ಕಂಥ ಸಿವಿಯರ್ ಮಗು, ನಂಗೆ ಈವರೆಗೂ ಇದು ಯಾವುದು ಸಿವಿಯರ್ ಹೊಸ್ತು ಯಾವುದೂ ಇಲ್ಲ. ಹಿಂದೆ ನಡೆದಿತ್ತು. ನಿಮಗೆ ಯಾರಿಗೆ ಗೊತ್ತಿಲ್ವೋ ಆ ಹೊಸ ಥರ ಬರೆಯೋದು ಸಿವಿಯರ್ ಮಕ್ಕಳು ಮ್ಯಾಮ್ ಮಕ್ಕಳದ್ದು ಬರೆಯೋದು ಗೊತ್ತಿಲ್ವೋ ಅವರಿಗೆ ನಾನು ಈ ವಿಡಿಯೋನ ಉಪಯುಕ್ತ ಆಗುತ್ತೆ ಅಂದ್ಕೊಳ್ತೇನೆ. ಧನ್ಯವಾದಗಳು.